ಈಗ ಫ್ಲೋ ಎಷ್ಟಿದೆ?
ಅದಕ್ಕೆ
ಓಕೆ.
ಇವತ್ತು ಸಾಯಂಕಾಲ 10,000 ಬಿಡ್ತಾರೆ.
10,000.
ಟೋಟಲ್ 33,000.
ಇದನ್ನು ಕ್ಯಾರಿಂಗ್ ಕೆಪಾಸಿಟಿ ಎಷ್ಟಿದೆ ಸರ್? ಇಲ್ಲಿ ಲೋಕಲ್ ನಮ್ಮ ಈಗ ಇದರಲ್ಲಿ ಎಷ್ಟು ನೀರು ಇದು ತಡ್ಕೊಳ್ಳಿಕ್ಕೆ ಕೆಪಾಸಿಟಿ ಇದೆ? ಇಲ್ಲಿ ಕ್ಯಾರಿಂಗ್ ಕೆಪಾಸಿಟಿ ಎಷ್ಟು? ಅಲರ್ಟ್ ಯಾವಾಗ ಟ್ರಿಗರ್ ಮಾಡ್ತೀವಿ?
ಸರ್, ಇದು 50,000 ತನಕ ಬಂದರೆ ಅಲರ್ಟ್ ಟ್ರಿಗರ್ ಆಗುತ್ತೆ.
ಓಕೆ.
ಒಳಗಡೆ ಆಗೋದು 60,000 ಬಂದರೆ.
2019 ಅಲ್ಲಿ ಒಳಗಡೆ ಆಗಿದೆ ಅಲ್ಲಿ.
ಹಾಂ, ಆಗಿದೆ.
ಆವಾಗ ಎಷ್ಟು ಲೆವೆಲ್ ಇತ್ತು?
ಎಂಬ್ಲೆಮ್ ಇದೆ ಸರ್. ನಮ್ಮ ಇದ್ರ ಮೇಲಿಂದ ಒಂದು 4.5 ಮೀಟರ್ ತನಕ ಐತೆ.
ಯಾವುದು?
ಟಾಪ್ ಎಂಬ್ಲೆಮ್ ಇದೆ ಸರ್.
ಎಂಬ್ಲಮ್ ಇದೆ, ಎಂಬ್ಲಮ್ ಇದೆ.
ಎಂಬ್ಲೆಮ್ ಡೌನ್ ಬಂದಿದೆ.
ಎಂಬ್ಲಮ್ ಅಂತ ಮೇಲೆ ಹೋಗಿದೆ.
ಎಂಬ್ಲೆಮ್ ಕೆಳಗಡೆ.
ಎಂಬ್ಲಮ್
Around 1,08,000 cusec sir ಅವಾಗ.
ಆವಾಗ 1,08,000. ಸೊ ಈಗ ನಿಮಗೆ 35,000 ಇದೆ. ಈಗ ರಾತ್ರಿ
ಇವತ್ತು ಬಿಟ್ಟರೆ 33,000 ಆಗುತ್ತೆ.
ಇವತ್ತು ಬಿಡ್ತಾರೆ, ಡಿಸೈಡೆಡ್ ಇದೆ.
33 ಆಗುತ್ತೆ.
33,000. 33,000ಗೆ ಯಾವುದೇ ಊರಿಗೆ ಇಲ್ಲಿ ಏನು ತೊಂದರೆ ಆಗಲ್ಲ.
ಮೇನ್ ವಿಲೇಜ್ ಏನು
ಒಳಗಡೆಗೆ ಸ್ವಲ್ಪ ತೊಂದರೆ ಆಗುತ್ತೆ. ಅದನ್ನ ಅಸೆಸ್ ಮಾಡ್ಕೊಂಡು ಇಟ್ಕೋಬೇಕು.
ಎಸ್ ಸರ್,
ಅವ್ರಿಗೂ ಎಲ್ಲ ಪರಿಹಾರವನ್ನು
ಮಾಡ್ಕೊಂಡು ಸರ್. ಎಲ್ಲರಿಗೂ ಅಲರ್ಟ್ ಮಾಡಿವಿ ಸರ್. ಇವನ್ ಕಾಲೇಜಿಗೆ ನಿಯರ್ ಬೈ ಇದೆ ಅಂತ ಹೇಳಿದ್ವಿ ಸರ್. ಆ ಥರ ಯಾರಾದರೂ ಇರ್ಲಿಕ್ಕೆ ಇಚ್ಛೆ ಪಟ್ಟರು ಸರ್. ತೋಟದ ಮನೇಲಿ ಇರೋರಿಗೆ ಒಬ್ಬರು ಮನೆ ಇಲ್ಲ ಸರ್. ಅವ್ರ ಮನೆ ಇಲ್ಲವ್ರಿಗೆ ನಾವು
ಟೋಟಲ್ ಎಷ್ಟು ವಿಲೇಜಸ್ ಅಫೆಕ್ಟ್ ಆಗುತ್ತೆ? 50,000 ಇವಾಗ ಟ್ರಿಗರ್ ಮಾಡ್ತಾರಲ್ಲ, ಯಾವ್ಯಾವ್ದು?
ಫೈವ್ ವಿಲೇಜಸ್ ಟಚ್ ಆಗುತ್ತೆ ಸರ್. ಚಿಕ್ಕನಹಳ್ಳಿ, ಹುಡುಗಟ್ಟಿ ಸರ್, ಬೆಳವಂಗಿ, ಆಮೇಲೆ ನಲ್ಲಲಬ್ಬಿ ಸರ್, ಕಲಾರ್ಕೊಪ್ಪ ಸರ್. ಇವು ಮೇನ್ ಆಗುತ್ತೆ.
ಇದಾದ ನಂತರ ನನಗೆ ಊದ್ಗಡ್ಡಿ ಕರ್ಕೊಂಡು ಹೋಗಿ, ಊದ್ಗಡ್ಡಿಗೆ ಹೋಗಿ.
ಎಸ್, ಉದಗಟ್ಟಿ. Yes sir.
Okay, and ನೀವು ಮಾನಿಟರ್ ಮಾಡಬೇಕು. ನಮ್ಮ ತಹಶೀಲ್ದಾರ್ಗೆ ಇರ್ಬೋದು, ನಮ್ಮ ಕಂಟ್ರೋಲ್ ರೂಮ್ ಈಗ ನಿಮಗೆ ನಂಬರ್ ಕೊಡ್ತೀವಿ, ಅದಕ್ಕೆ ಪ್ರತಿ ಗಂಟೆ ಗಂಟೆಗೆ ನಮಗೆ ಇನ್ಫಾರ್ಮೇಶನ್ ಬೇಕು. ಈಗ ನೆಕ್ಸ್ಟ್ 2 ಡೇಸ್ ಭಾರಿ ಮಳೆ ಆಗೋ ಸಾಧ್ಯತೆಗಳಿದೆ. ಸೊ ಇಲ್ಲಿ ಕ್ಯಾರಿಂಗ್ ಕೆಪಾಸಿಟಿ ಇರ್ಬೋದು, ಆದ್ರೆ ನಮಗೆ ಫುಲ್ ಇನ್ಫಾರ್ಮೇಶನ್ ನಮಗೂ ಬರಬೇಕು, ನಿಮಗೂ ಸಿಗ್ಬೇಕು. ನಿಮಗೆ ಇಲ್ಲಿಂದ ಇವ್ಯಾಕ್ಯುಯೇಷನ್ ಮಾಡಿಸ್ಲಿಕ್ಕೆ ನಿಮ್ಗೆ ಟೈಮು ಸಿಗ್ಬೇಕು. ಇದು ನಾವು ಮೂರು ಜನ, ನಾಲ್ಕು ಜನ ನಾವೆಲ್ಲರೂ ಕೋಆರ್ಡಿನೇಟ್ ಮಾಡ್ತೀವಿ. ಕೋಆರ್ಡಿನೇಟ್ ಮಾಡಿದ್ವಿ ಅಂದ್ರೆ ಜನಸಾಮಾನ್ಯರಿಗೆ ಯಾವುದೇ ತೊಂದರೆ ಆಗಲ್ಲ. ಏನು ಸಮಸ್ಯೆ ಇಲ್ಲ. ಈಗ ಜಸ್ಟ್ ಹೇಳ್ಬಿಡ್ತೀನಿ. ನಮಸ್ಕಾರ. ಇವತ್ತು ಜಿಲ್ಲಾಧಿಕಾರಿಯಾಗಿ ನಾನು ಮತ್ತು ಎಸ್ಪಿ ಅವರು, ಸಿಇಓ ಅವರು, ಎಲ್ಲ ಅಧಿಕಾರಿಗಳು, ತಹಶೀಲ್ದಾರ್, ಎಸಿ ಮತ್ತು ಮೇಜರ್ ಮೈನರ್ ಇರಿಗೇಷನ್ ಅಧಿಕಾರಿಗಳು ಎಲ್ಲರೂ ನಾವೀಗ ಲೋಳ್ಸೂರ್ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಗೋಕಾಕ್ ತಾಲೂಕಲ್ಲಿ ಏನು ಪ್ರವಾಹ ಪರಿಸ್ಥಿತಿ ಇದೆ, ಅದನ್ನು ವೀಕ್ಷಣೆ ಮಾಡ್ತಾ ಇದ್ವಿ.
ಮುಂದಿನ 2 ದಿವಸ ಸ್ವಲ್ಪ ಮಳೆ ಆಗೋ ಸಾಧ್ಯತೆಗಳು ಇದೆ. ಅದರಿಂದ ಇಲ್ಲಿ ಯಾವ ರೀತಿ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅದನ್ನು ವೀಕ್ಷಣೆ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಈ ಒಂದು ಬ್ರಿಡ್ಜ್ ಏನಿದೆ, ಈ ಪಾಯಿಂಟಲ್ಲಿ ಸರಿಸುಮಾರು 22,500 ಕ್ಯೂಸೆಕ್ಸ್ ನೀರು ಹೋಗಿ ಘಟಪ್ರಭಾಗೆ ಸೇರಿಬಿಟ್ಟು ಫೈನಲಿ ನಮ್ಮ ಆಳಮಟ್ಟಿಗೆ ಹೋಗುತ್ತೆ. ಅದೇ ರೀತಿ ಕೃಷ್ಣಾ ಕ್ಯಾಚ್ಮೆಂಟ್ ಏರಿಯಾದಿಂದ ನಮಗೆ ಕಳ್ಳೋಳ ಬ್ಯಾರೇಜಿಂದ ಹಿಪ್ಪರಗಿ ಬ್ಯಾರೇಜ್ ಮುಖಾಂತರ ಆಳಮಟ್ಟಿ ಡ್ಯಾಮಿಗೆ ಸುಮಾರು 1,35,000 ಕ್ಯೂಸೆಕ್ಸ್ ಹೋಗಿ ಒಟ್ಟು ನಮ್ಮ ಜಿಲ್ಲೆಯಿಂದ 1,80,000 ಕ್ಯೂಸೆಕ್ಸ್ ಆಳಮಟ್ಟಿಗೆ ಹೋಗಿ ಸೇರುತ್ತೆ. ಈಗ ಆಳಮಟ್ಟಿನಲ್ಲಿ ಬೆಳಿಗ್ಗೆಯಿಂದ 2 ಲಕ್ಷ ಕ್ಯೂಸೆಕ್ಸ್ನು ಬೆಳಿಗ್ಗೆ 9 ಗಂಟೆಯಿಂದ ಅವರು ಬಿಡ್ತಾ ಇದ್ದಾರೆ. ಸೊ ಅಲ್ಲಿಂದ ಮತ್ತೆ ನಮ್ಮ ರಾಯಚೂರು ಎಂಟೈರ್ ಏರಿಯಾಗೆ ನೀರು ಈಗ ಹರಿತಾ ಹೋಗುತ್ತೆ. ಸದ್ಯಕ್ಕೆ ನಮ್ಮ ಜಿಲ್ಲೆನಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಒಂದು 10,000 ಕ್ಯೂಸೆಕ್ಸ್ ಇನ್ನು ಇವತ್ತು ಹಿಡಕಲ್ ಡ್ಯಾಮಿಂದ ನಾವು ನಮ್ಮ ಮೇಜರ್ ಇರಿಗೇಷನ್ ಇಂದ ಬಿಡ್ತಾ ಇದ್ದಾರೆ. ಸೊ ಅದು ಇಲ್ಲಿ ಸೇರಿಸ್ಬಿಟ್ಟು ಇಲ್ಲಿಂದ 35,000 ಕ್ಯೂಸೆಕ್ಸ್ ಹೋಗಿ ನಮ್ಮ ಘಟಪ್ರಭಾ ನದಿ ಮುಖಾಂತರ ಆಳಮಟ್ಟಿಗೆ ಹೋಗಿ ಸೇರುತ್ತೆ. ಇದರಿಂದ ಒಂದು 2-3 ಗ್ರಾಮಗಳಲ್ಲಿ ಸ್ವಲ್ಪ ತೊಂದರೆ, ಗ್ರಾಮಗಳಿಗೆ ತೊಂದರೆ ಆಗಲ್ಲ, ಬಟ್ ಅಲ್ಲಿರುವಂಥ ಹೊಳೆಗಳಿಗೆ ಸ್ವಲ್ಪ ನೀರು ನುಗ್ಗೋ ಸಾಧ್ಯತೆಗಳು ಇರುತ್ತದೆ. ಅದರಿಂದ ನಾನು, SP ಅವರು, CO ಅವರು ನಾವು ಹೋಗಿ ಈಗ ಊದುಗಟ್ಟಿ ಇರ್ಬೋದು, ಮತ್ತು ಚಿಗಡೊಳ್ಳಿ, ಮೆಳವಂಕಿ ಈ ಗ್ರಾಮಗಳನ್ನು ನಾವು ಸ್ವಲ್ಪ ಭೇಟಿ ಮಾಡ್ತೀವಿ. ಭೇಟಿ ಮಾಡಿಕೊಂಡು ಅಲ್ಲಿ ಜನರ ಜೊತೆ ಮಾತಾಡಿ ಮನವೊಲಿಸಿ ಇವತ್ತೇ ಸ್ವಲ್ಪ ಪ್ರಿಕಾಷನರಿ ಮೆಷರ್ ತಗೊಂಡು ಯಾರ್ಯಾರು ಕಾಳಜಿ ಕೇಂದ್ರಕ್ಕೆ ಬರಲಿಕ್ಕೆ ರೆಡಿ ಇದ್ದಾರೋ ಅವರನ್ನು ಶಿಫ್ಟ್ ಮಾಡಿಸ್ಕೊಂಡು ಹಾಗೂ ಸಂಬಂಧಿಕರ ಮನೆಗೂ ಹೋಗ್ಬೋದು, ನಮಗೇನು ಆಕ್ಷೇಪಣೆ ಇಲ್ಲ. ಆ ಥರ ನಾವು ವ್ಯವಸ್ಥಿತವಾಗಿ ಎಲ್ಲ ಕ್ರಮಗಳನ್ನು ವಹಿಸಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ. 2019ರಲ್ಲಿ ಪ್ರವಾಹ ಬಂದಾಗ 1 ಲಕ್ಷ ಮೀರಿ ನೀರು ಬಂತು. ಬಟ್ ಈಗ ಈ ಒಂದು ನದಿದು ಏನು ಕ್ಯಾಚ್ಮೆಂಟ್ ಇದೆ, ಕ್ಯಾರಿಂಗ್ ಕೆಪಾಸಿಟಿ ಒಂದು 50-60 ಸಾವಿರ ಕ್ಯೂಸೆಕ್ಸ್ ತನಕ ತಟ್ಕೊಳ್ಳಿಕ್ಕೆ ಇದಕ್ಕೆ ಶಕ್ತಿ ಇರುತ್ತದೆ. ಆದರೂ ನಾವು ಯಾವುದೇ ರಿಸ್ಕ್ ತಗೊಳ್ಳಲ್ಲ. ಸ್ವಲ್ಪ 35,000 ಕ್ಯೂಸೆಕ್, ಸಾರಿ, 45,000 ಕ್ಯೂಸೆಕ್ಸ್ ಬಂದ ತಕ್ಷಣ ನಾವು ಎಲ್ಲರಿಗೂ ವಾರ್ನಿಂಗ್ ಕೊಟ್ಬಿಟ್ಟು ಎಲ್ಲರನ್ನು ಇವ್ಯಾಕ್ಯುವೇಟ್ ಮಾಡಿಸ್ತೀವಿ. ನಮ್ಮ ಮೇನ್ ಪ್ರಯಾರಿಟಿ ಏನಂದರೆ ಜೀವವನ್ನು ಉಳಿಸೋದು. ಅದೇ ರೀತಿ ನೆಕ್ಸ್ಟ್ ಪ್ರಯಾರಿಟಿ ಏನಂದರೆ ಜಾನುವಾರದು ಪ್ರಾಣವನ್ನು ಉಳಿಸೋದು. ಇಷ್ಟು ಮಾಡ್ಕೊಳ್ತೀವಿ. ಹೊಳಗಳಲ್ಲಿ ನೀರು ಬಂದಾಗ ಆವಾಗ ಅದಕ್ಕೆ ಪರಿಹಾರ ಹೆಂಗೆ ಕೊಡಬೇಕು ಅದೆಲ್ಲ ನಮಗೆ ಪದ್ಧತಿ ವಿಧಿವಿಧಾನ ಇದೆ. ಅದರ ಪ್ರಕಾರ ಎಲ್ಲರಿಗೂ ಆ ನಾರ್ಮ್ಸ್ ಪ್ರಕಾರ ಪರಿಹಾರವನ್ನು ಒಂದು 24 ಗಂಟೆಯಿಂದ 48 ಗಂಟೆ ಒಳಗಡೆ ಆ ಪರಿಹಾರ ಮುಟ್ಟಿಸಲಿಕ್ಕೆ ನಾವು ಸಹಾಯ ಶಕ್ತಿ ಪ್ರಯತ್ನ ಮಾಡ್ತೀವಿ.